ದೇವರಿಗೆ ಮಹಿಮೆ. ಆಯುಷ್ ಬಗ್ಗೆ ನಾವು ಧ್ಯಾನಿಸ್ತಾ ಇದ್ದಾಗ ಆಬ್ರಾಮನಿಗೆ 75 ವಯಸ್ಸಲ್ಲಿ ಕಲ್ದಿಯರೆಂಬ ಊರಿಂದ ಕರೀತಾರೆ. ಆವಾಗ ಸಾರಲ್ಗೂ ಅವನ ಹೆಂಡತಿಗೂ ಇಬ್ಬರಿಗೂ ಮಕ್ಕಳಿಲ್ಲ. ಆದರೆ ಮಗು ಕೊಡ್ತೀನಿ ಅಂತ ಹೇಳ್ತಾರೆ. ಆಬ್ರಾಮನಿಗೆ 100 ವರ್ಷ ಆದ್ರೂ, ಸಾರಲಿಗೆ 90 ವರ್ಷ ಆದ್ರೂ, ಮಿಂಚು ಮಿಂಚು 25 ವರ್ಷ ಆದ್ರೂ ಮಕ್ಕಳಿಲ್ಲ. ಆದರೆ ದೇವರು ಮಗು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಸೆಂಟ್ರ್ ಗ್ಯಾಪಲ್ಲಿ ಅವರು ಸಾರಲ್ನ 2 ಸಲ ಹೊತ್ಕೊಂಡು ಹೋಗ್ತಾರೆ. ಮತ್ತು ಲೋತನು ಅನ್ನು ಯುದ್ಧ ಮಾಡಿ ತಗೊಂಡೋದಾಗ ಆಬ್ರಹಾಮು ಯುದ್ಧ ಮಾಡಿಬಿಟ್ಟು ಬರ್ತಾರೆ. ಈ ರೀತಿ ಭಾಳ ಸಮಸ್ಯೆಗಳೆಲ್ಲ ನಡೀತಾ ಇರ್ತವೆ ಆಬ್ರಹಾಮನಿಗೆ. ಆದರೆ ದೇವರು ಒಂದು ಅವರ ಮೇಲೆ, ಆಬ್ರಹಾಮನ ಮೇಲೆ, ಈ ಸಾರಳ ಮೇಲೆ, ನಿಮ್ಮ ಮೂಲಕ ಸಂತತಿ ಆಗುತ್ತೆ, ನಿಮಗೆ ಒಂದು ಮಗುವನ್ನು ಕೊಡ್ತೀನಿ ಅಂತ ಹೇಳಿದಾಗ, ಆದರೆ ಅವರು ಹೇಳಿದ್ದು 75 ವಯಸ್ಸಲ್ಲಿ, 25 ವರ್ಷ ಆದ್ರೂ ಇನ್ನೂ ಮಗು ಸಿಕ್ಕಿರಲಿಲ್ಲ. ಆದರೆ ದೇವರು ತಕ್ಕ ಸಮಯಕ್ಕೆ ಆಯುಸ್ಸನ್ನು, ಮಗುವನ್ನು ಕೊಡ್ತಾರೆ. ಅಂದರೆ ಇಷ್ಟು ಅವ್ರು ಹೇಳ್ತಾರೆ ಮಗು ಕೊಡ್ತೀನಿ ಅಂದ್ರೆ ಅಷ್ಟರೊಳಗೆ ಅವ್ರಿಗೆ ಏನೇ ಆಪತ್ತುಗಳು ನಡೆದಿಲ್ಲ ನೋಡ್ರಿ. ಮರಣಗಳು ಬರಲಿಲ್ಲ, ಸಾರಲಿಗೂ ಬರಲಿಲ್ಲ, ಆಬ್ರಹಾಮಿಗೂ ಬರಲಿಲ್ಲ. ಕಾರಣ ಏನಂತ ಹೇಳಿದ್ರೆ ದೇವರ ಒಂದು ಪ್ಲ್ಯಾನ್ ಅವ್ರ ಮೇಲಿರೋದ್ರಿಂದ ಮರಣ ಅವ್ರನ್ನ ಏನು ಮಾಡೋಕ್ಕಾಗಿಲ್ಲ. ಆದರೆ ನಾವು ವೇದವಾಕ್ಯದಲ್ಲಿ ನಾವು ಧ್ಯಾನಿಸಿದಾಗ ಸಾರಲು ಜೀವಮಾನ ಕಾಲವು 177 ವರ್ಷ. ಇಷ್ಟು ವರ್ಷ ಬದುಕಿದ ಮೇಲೆ ಆಕೆ ಕಾನಾನ್ ದೇಶದಲ್ಲಿರುವ ಹೆಬ್ರೋನನೆಂಬ ಕಿರಿಯತಿನಲ್ಲಿ ಸತ್ತಳು. 127 ವರ್ಷ ಬದುಕಿ ಸತ್ತಿದ್ದಾರೆ. ಅಂದರೆ ಅವರಿಗೆ 90 ವಯಸ್ಸಲ್ಲಿ ಮಗು ಕೊಟ್ಟಾಗ ಇಮಿಡಿಯೇಟಾಗಿ 10 ವರ್ಷದಲ್ಲಿ ಕೂಡ ತಗೋಬೋದು, ಅವರ ಆಯುಸ್ಸನ್ನು, ಅವ್ರ ಪ್ರಾಣವನ್ನು ತೆಗಿಬೋದು. ತೆಗೆದ್ರೆ ಈಸಾಕನನ್ನು ಬೆಳೆಸೋಕ್ಕಾಗಲ್ಲ ಅಂತೇಳಿ 37 ವರ್ಷ ಈಸಾಕನಿಗೆ ವಯಸ್ಸಾದ ಮೇಲೆ, ಒಂದು ಒಳ್ಳೆಯ ಯೌವನಸ್ಥನಾದ ಮೇಲೆ ತಾಯಿಯನ್ನು ತಗಂತಾರೆ. ಇದರಿಂದ ನಾವು ಆತ್ಮಿಕದಲ್ಲಿ ತಿಳ್ಕೊಳ್ಳಬೇಕಾಗಿರೋದು ಏನಂದರೆ, ದೇವರು ಬಂದು ಮಗು ಕೊಡ್ತೀನಿ ಅಂತ ಹೇಳಿದ್ರು, ಆದರೆ 25 ವರ್ಷ ಆದರೂ ಮಗು ಕೊಟ್ಟಿಲ್ಲ. ಸಮಸ್ಯೆಗಳು, ಹೋರಾಟಗಳು ಎಷ್ಟೋ ಇವೆಲ್ಲ ನಡೀತಾ ಇದೆಯಲ್ಲ ಅಂತ ಹೇಳಿದ್ರೆ, ಹೋರಾಟಗಳು ಸಮಸ್ಯೆಗಳು ಬರ್ತಾ ಇದ್ದಾವೆ, ಆದರೆ ಮರಣ ಬರ್ತಾ ಇಲ್ಲ. ಆ ಸಮಸ್ಯೆಯಿಂದೆಲ್ಲ ಬಿಡುಗಡೆ ಮಾಡ್ತಾ ಇದ್ದಾರೆ, ಕಾಪಾಡ್ತಾ ಇದ್ದಾರೆ, ಐಶ್ವರ್ಯ ಕೊಟ್ಟಿದ್ದಾರೆ. ಆದರೆ ಕೂಡ ಮರಣ ಅನ್ನೋದು ಬರಲಿಲ್ಲ. ಯಾಕಂದರೆ ಅವರಿಗೆ ಮರಣ ಬಂದರೆ ಈಸಾಕ್ ಅನ್ನೋದು ಹುಟ್ಟಿ ಅವ್ರ ಮೂಲಕ ಯೇಸು ಕ್ರಿಸ್ತನನ್ನುವುದು ಹುಟ್ಟಬೇಕಾಗಿದೆ.
ಆದರೆ ದೇವರ ಪ್ಲ್ಯಾನ್. ಬಟ್ ಈ ಪ್ಲ್ಯಾನಲ್ಲಿ ಹೋರಾಟಗಳು ಬರಬಾರ್ದಲ್ಲ. ಹೋರಾಟಗಳಿದ್ದಾವೆ, ಮರಣಕರವಾದ ಹೋರಾಟ ಇದ್ದರೂ ಕೂಡ ಅವರಿಗೆ ಆಯುಸ್ ಕೊಟ್ಟು ನಡೆಸ್ತಾ ಇದ್ದಾರೆ. ಉದಾಹರಣೆಗೆ ಯಾಕೋಬು ಬಂದ್ಬಿಟ್ಟು ಮೋಸ ಮಾಡಿ ತಂದೆ ಹತ್ರ ಆಶೀರ್ವಾದವನ್ನು, ಏಸನಿಗೆ ಬರುವ ಆಶೀರ್ವಾದ ತಗೊಂಡು ಓಡ್ತಾರೆ. ಅಲ್ಲಿ ಒಬ್ಬರೇ ಕಾಡಲ್ಲಿ, ಆ ದೇವದೂತರು ಹತ್ತುತ್ತಾ ಇಳಿತಾ ಇರ್ತಾರೆ ಕಾಡಲ್ಲಿ. ಅಲ್ಲಿ ಅವರು ಮೃಗಗಳು ಒಡೆದು ಸಾಯಿಸ್ಬೋದು, ಆದರೆ ದೇವರು ಅವ್ರನ್ನ ಕಾಪಾಡ್ತಾರೆ ಸುರಕ್ಷಿತವಾಗಿ. ಕಳ್ಳರುಗಳಿಂದನೂ ಅವರು ಮರಣ ಹೊಂದಬೇಕು ಇಲ್ಲ, ಅವರ ಮೂಲಕ ಪ್ಲ್ಯಾನ್ ಇದೆ. ಅವರಿಗೆ ಆಯುಷ್ ಕೊಡಬೇಕು. ಆ ಪ್ಲ್ಯಾನ್ ನೆರವೇರಬೇಕಂದ್ರೆ ಆಯುಷ್ ಕೊಡಬೇಕು. ದೇವರ ಚಿತ್ತ ಸಂಪೂರ್ಣವಾಗಿ ಅವ್ರ ಮೂಲಕ ನಡೆಯೋದಿಕ್ಕೆ ಅವರಿಗೆ ಆಯುಷ್ ಬೇಕಾಗಿದೆ. ಮತ್ತು ಹೋದರು, ಹೋಗಿ ರಿಟರ್ನ್ ಬರ್ಬೇಕಾರೆ ಏಸ ಎಲ್ಲಿ ಕೊಂದು ಬಿಡ್ತಾನಂತೇಳಿ ಇವರು ರಾತ್ರಿ ಎಲ್ಲ ಪ್ರೇಯರ್ ಮಾಡ್ತಾರೆ, ಅವನಿಗೆ ಕಾಣಿಕೆಲ್ಲ ಕೊಡ್ತಾರೆ. ಬಟ್ ಇವನ ಹೃದಯದಲ್ಲಿ ಅವನು ಕೊಳ್ತಾನಂತ, ಬಟ್ ದೇವರ ದೃಷ್ಟಿಯಲ್ಲಿ ಇವನಿಗೆ ಆಯುಸ್ ಕೊಡಬೇಕು. ಯಾಕಂದರೆ ಯೋಸೇಫನ ಮೂಲಕ ಇವರು ಆಶೀರ್ವದಿಸಲ್ಪಡಬೇಕು. ಪ್ಲ್ಯಾನ್ ಇದೆ. ಇನ್ನು ಅವ್ರ ಮೊಮ್ಮಕ್ಕಳನ್ನ ಆಶೀರ್ವದಿಸ್ಬೇಕು. ಯೋಸೇಫನ ಮೊಮ್ಮಕ್ಕಳನ್ನು ಅವರು ಬ್ಲೆಸ್ ಮಾಡ್ತಾರೆ. ಮತ್ತು ಯೋಸೇಫಂದೇ ತಗೊಳ್ರಿ, ಅಂದರೆ ಆಯುಸ್ ಕೊಡುವಂಥದ್ದು. ಸಮಸ್ಯೆಗಳು, ಹೋರಾಟಗಳಿದ್ದಾವೆ, ಮರಣ ಬರಬೇಕಲ್ಲ, ಬರ್ತಾ ಇಲ್ಲ. ಯೋಸೇಫನಿಗೆ ತಗೊಳ್ರಿ, ಅವರಿಗೆ ಕನಸು ಬಂತು. ಅಣ್ಣ ತಮ್ಮಂದರು ದ್ವೇಷಸರು, ಅವರು ಒಂದು ದೊಡ್ಡ ಆಳದಲ್ಲಿ ಹಾಕಿದ್ರು. ಯಾಕೆ ಮರಣ ಬಂದಿಲ್ಲ? ಹಾವು ಕಚ್ಚಿ ಮಾರಿಬಿಟ್ರು. ಅವ್ರು ತಗೊಂಡೋಗಿ ಅವ್ರನ್ನ ಏನಾದರೂ ಮಾಡಿ ಹಿಂಸಿಸಿ ಅವನ್ನ ಕೊಲೆ ಮಾಡ್ಬೋದಾಯ್ತಲ್ಲ, ಅವನು ಗುಲಾಮನಾಗಿದ್ನ ತಾನೆ. ಸರಿ, ಏನು ಬೇಡ. ಪೋತಿಪರ್ನ ಹೆಂಡತಿ ತಪ್ಪು ಮಾಡಿದ್ರು ಮಾಡಿಲ್ವೋ, ಈ ಥರ ಅವನ ಶರ್ಟ್ ಅವನ ಕೈಯಲ್ಲಿ ಸೂರಿಟಿಯಾಗಿ ಇದೆ, ಪೋತಿಪರ್ನ ಹೆಂಡತಿ ಕೈಯಲ್ಲಿ. ಇವನ ಶರ್ಟನ್ನ ಎಳೆದಾಗ ಅವನ ಶರ್ಟ್ ಬಿಟ್ಬಿಟ್ಟು ಓಡೋಗ್ತಾರೆ ಯೋಸೆಫ್. ಅದು ಅವ್ರು ನೋಡಿ, ಇಲ್ಲಿ ಶರ್ಟು ನನ್ನ ಬಲಾತ್ಕಾರ ಮಾಡೋಕ್ಕೆ ಬಂದ, ನಾನು ಹಿಡ್ಕೊಂಡೆ ಅಂತ ಹೇಳಿದಾಗ ಅದರ ತಪ್ಪು. ಬಟ್ ಆ್ಯಕ್ಚುಲಿ ಅವನ ಶರ್ಟ್ ಅವನ ಕೈಯಲ್ಲಿರೋದ್ರಿಂದ ಸುಳ್ಳು ಹೇಳ್ತಿದ್ದಾರೆ ಅಮ್ಮ. ಆದರೆ ಅವನಿಗೆ ಶಿರಸಾಧನೆ ಅಂದರೆ ಅವನಿಗೆ ಮರಣದಂಡನೆ ಕೊಡ್ಬೋದಲ್ಲ, ಮತ್ತೆ ಹೆಂಗೆ ಕಾಪಾಡಲ್ಪಟ್ಟ ಅಂದರೆ ದೇವರು ಅವರ ಮೂಲಕ ಆಬ್ರಾಮನಿಗೆ ಮೊದಲೇ ಹೇಳಿದ್ರು, 400 ವರ್ಷಗಳು ನಿನ್ನ ಸಂತತಿಯಲ್ಲಿ ಐಗುಪ್ತದಲ್ಲಿ ಗುಲಾಮರಿರುತ್ತೆ, ಮತ್ತು ಕರ್ಕೊಂಡು ಹೋಗ್ತೀನಂತ. ಹೋರಾಟಗಳಿದ್ದಾವೆ, ಆದರೆ ಆಯುಸ್ ಕೊಟ್ಟು ನಡೆಸ್ತಾ ಇದ್ದಾರೆ. ಇದು ಒಂದು ದೊಡ್ಡ ಆಶ್ಚರ್ಯವಾಗಿದೆ. ಚಿಕ್ಕ ವಯಸ್ಸಿನಲ್ಲೇ ಮೋಸೆನ ಸಾಯಿಸೋದಕ್ಕೆ ಎಲ್ಲ ಮಕ್ಕಳನ್ನು ಕೊಲ್ರಿ ಅಂದಾಗ ದೇವರು ಅದರಲ್ಲಿ ಪಾರೋನನ ಮಗಳ ಕೈಗೆ ಅವರು ಮೋಸೆ ಸಿಗುವಂತೆ ಮಾಡಿ ಅವರೇ ಬೆಳೆಸಿ, ಅವ್ರಿಗೆ ಗೊತ್ತು ಇಬ್ರಾಹಿಮನವನು ಕೊಲೆ ಮಾಡ್ತಿರೋದ್ರಿಂದ ಅವ್ರು ಯಾವುದೋ ಮಗುವನ್ನು ಇದರಲ್ಲಿ ಕಳಿಸಿದ್ದಾರೆ ಅಂಥೇಳಿ ಅವ್ರ ಹೃದಯದಲ್ಲಿ ಅವ್ರನ್ನ ಸಾಕುವಂತೆ ಮಾಡಿ ಅವನ ಮೂಲಕ ಐಗುಪ್ತ ದೇಶ ಜನಗಳನ್ನ ಬಿಡುಗಡೆ ಮಾಡಿದ್ರು. ಯಾಕೆ ಸಾಯಕ್ಕೆ ಅನುಮತಿಸಿಲ್ಲ ಅಂದರೆ ದೇವರ ಪ್ಲ್ಯಾನ್ ಅನ್ನೋದು ನೆರವೇರಬೇಕು. ಅದಕ್ಕೋಸ್ಕರ ಅವರು ಆಯುಸ್ಸನ್ನು ಕೊಟ್ಟು ನಡೆಸ್ತಾರೆ. ಇದು ಬೈಬಲ್ ಓದ್ತಾ ಇರ್ಬೇಕಾದ್ರೆ ಸಾರಲ ಬಗ್ಗೆ ಬಂದಾಗ 127 ವರ್ಷವರೆಗೂ ಅವರು ಬದುಕಿದ್ದಾರೆ ಅಂದರೆ ಆಶ್ಚರ್ಯಕರವಾಗಿದೆ. ಅವ್ರು ಹೇಳ್ತಾರೆ, ನಾನು 90 ವಯಸ್ಸಲ್ಲಿ ಮುದುಕಿ ಆದಾಗ ಮಗುಗೆ ಹಾಲು ಕೊಡೋಕ್ಕಾಗುತ್ತಾ? ನನ್ನ ಗಂಡ ಮುದುಕನಾದಾಗ ಒಂದು ಮಗುಗೆ ತಂದೆ ಎಲ್ಲ ಸತ್ತೋಗಿದೆ, ಶರೀರದಲ್ಲಿರುವ ಬಲ ಎಲ್ಲ ಹೋಗಿದೆ ಅಂಥೇಳ್ಬಿಟ್ಟು ಅವರು ದೇವ್ರನ್ನ ಕೊಂಡಾಡ್ತಾರೆ. ಈ ವಯಸ್ಸಿನಲ್ಲಿ ದೇವ್ರು ನಮಗೆ ಮಗು ಕೊಟ್ಟಿದ್ದಾರೆ ಅಂಥೇಳಿ. ಬಟ್ ಲೇಟ್ ಆದರೂ ಕೂಡ ಮಗು ಕೊಟ್ಟರು, ಬಟ್ ಅದರಲ್ಲಿ ಅವರಿಗೆ ಎಷ್ಟೋ ಉಪದ್ರವಗಳು ಬರ್ತವೆ. ಒಂದು ಉದಾಹರಣೆಗೆ ಆಬ್ರಹಾಮನು ಸಾರಳಿಗೆ ಹೇಳ್ತಾರೆ, ನೀನು ಯಾರಂತ ಕೇಳಿದ್ರೆ ತಂಗಿ ಅಂತೇಳಿ, ಭಾಳ ಸುಂದರವಾಗಿರೋದ್ರಿಂದ ನಿನ್ನ ನಿಮಿತ್ತವಾಗಿ ಗಂಡ ಅಂತ ಹೇಳಿದ್ರೆ ಕೊಂದಾಕ್ಬಿಟ್ಟು ಹೆಂಡ್ತಿ ಮಾಡ್ಕೊತಾರೆ. ಅದರಿಂದ ತಂಗಿ ಅಂತ ಹೇಳಿದ್ರೆ, ಸಹೋದರ ಅಂತ ಹೇಳಿದ್ರೆ ಇವ್ರನ್ನ ಮಾತ್ರ ಕಾಪಾಡಿ ಇವ್ರನ್ನ ಬಿಟ್ಟು ಬಿಡ್ತಾರೆ ಪ್ರಾಣ ಅಪಾಯದಿಂದ ಕಾಪಾಡೋದಕ್ಕೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ನೋಡಿದ್ರೆ ಅವನ್ನ ಹೊತ್ಕೊಂಡೋದ್ರೂ ಅಲ್ಲಿ ದೇವರು ಅವ್ರನ್ನ ಅಮೇಲೆಕನವ್ರನ್ನೆಲ್ಲ ಸ್ವಲ್ಪ ಯಾಕೆ ಅಂಥೇಳಿ ಅವ್ರನ್ನ ಹಿಂಸಿಸಿ ಅವರು ಬಂದ್ಬಿಟ್ಟು ಅಬ್ರಹಾಮನ ಹೆಂಡತಿ ಅವನ್ನ ಕರ್ಕೊಂಡೋಗಿ ಬಿಡು ಅಂತ ಹೇಳ್ಬಿಟ್ಟು ಅವ್ರನ್ನ ಹಿಂಸಿಸಿದ್ರಿಂದ, ತೊಂದರೆ ಮಾಡೋದ್ರಿಂದ ಅವರು ಬಂದುಬಿಟ್ಟು ಹೋಗ್ತಾರೆ. ಏನು ಈ ವಿಷಯಗಳಂದರೆ, ಆ ಟೈಮಲ್ಲಿ ಅವರು ಅಲ್ಲಿ ಮರಣ ಹೊಂದಬೇಕಾಗಿತ್ತು, ಯುದ್ಧಗಳು ನಡೀತಾ ಇದ್ದಾವೆ. ಅದರಲ್ಲಿ ಆಬ್ರಹಾಮನಿಗೂ ಮರಣ ಬರಬೇಕಾಗಿತ್ತು. ಅವನು ಲೋತನ್ನ ಕಾಪಾಡೋದಕ್ಕೆ ಯುದ್ಧಕ್ಕೆ ಹೋಗ್ತಾನೆ. ಇಷ್ಟೇ ಸಮಸ್ಯೆಗಳು ಬಂದರೂ ಕೂಡ ಎಷ್ಟೋ ದೊಡ್ಡ ರಾಜರುಗಳು ಲೋತನ್ನ ಹಿಡ್ಕೊಂಡು ಸೋದಮ್ಬರ್ನ ಹುಡ್ಕೊಂಡು ರಾಜನಾಗಿ ಹೋಗ್ತಾನೆ. ಬಟ್ ಇವನು ಬಂದು ರಾಜನಲ್ಲ, ಸ್ವಲ್ಪ ಕುರಿ ಮೇಯ್ಸೋರು ಜನಗಳ ಜೊತೆಯಲ್ಲಿ ಇಟ್ಕೊಂಡು ಹೋಗಿ ಯುದ್ಧದಲ್ಲಿ ಹೋಗಿ ಜಯ ಹೊಂದುತ್ತಾನೆ. ಅದು ಜಯ ಕೊಟ್ಟಿರೋದು ದೇವರು. ಯಾಕೆ ಮರಣ ಬಂದಿರ್ಬೋದಲ್ಲ, ಬರೋದಿಲ್ಲ. ದಾವೀದನು ಭಯಂಕರವಾಗಿ ಯುದ್ಧ ಮಾಡ್ತಾನೆ. ಅದೇ ಅವರು ದೇವರೇ ಹೇಳ್ತಾರೆ, ನಿನ್ನ ಕೈ ರಕ್ತ ಆಗಿದೆ, ಅದರಿಂದ ನೀನು ಆಲೆ ಕಟ್ಟೋದು ಬೇಡ, ನಿನ್ನ ಮಗ ಕಟ್ಟಲಿ ಅಂತ. ಆಲೆ ಕಟ್ತೀನಂದರೆ ನೀನು ಬರೀ ಯುದ್ಧ ಮಾಡಿದ್ಯಾ, ಅವರು ಕಾಲದಲ್ಲಿ ವಿಶ್ರಾಂತಿ ಇರಲಿ ಅಂತ ಆಸೆ ಪಟ್ಟಿದ್ರಿಂದ ಕಟ್ಟಲಿ ಅಂತ. ಯಾಕೆ ಒಂದು ಯುದ್ಧದಲ್ಲಿ ಕೂಡ ಇವನಿಗೆ ಮರಣ ಬರಲಿಲ್ಲ? ಎತ್ತ ಮಗನಿಂದನೂ ಸಮಸ್ಯೆ ಬಂತು, ವಯಸ್ಸಾದ ಮೇಲೆ ಡೆತ್ ಆದರು. ದೇವರ ಕೃಪೆ ಆಶೀರ್ವಾದ.
ಅದರಿಂದ ನಾವು ಇದರಲ್ಲಿ ತಿಳ್ಕೋಬೇಕಾಗಿರೋದು ಏನಂತ ಹೇಳಿದ್ರೆ, ದೇವರು ಒಬ್ಬರಿಗೆ ಆಯುಸ್ ಕೊಡ್ತಾರೆ ಅಂದರೆ ದೇವರು ಅವ್ರ ಮೂಲಕ ಏನೋ ಪ್ಲ್ಯಾನ್ ಇಟ್ಟಿದ್ದಾರೆ, ಅದು ನೆರವೇರೋವರೆಗೂ ಅವರಿಗೆ ಮರಣ ಅನ್ನೋದು ಬರೋದಿಲ್ಲ. ಆ ಕೆಲಸಗಳು ಮುಗಿದು ಆದಮೇಲೆ ಅವ್ರನ್ನ ತಗೊಂತಾರೆ. ನಾವು ಆಯುಸ್ ಕೇಳೋದು ಬೇಕಾಗಿಲ್ಲ, ನಾವು ಸುಮ್ಮನೆ ನಾವು ಪರಲೋಕ ರಾಜ್ಯಕ್ಕೆ ಸಂತೋಷವಾಗಿ ಹೋಗಿ ಸೇರಬೇಕು ಕಾಲ ಮುಗಿದಿದ್ದ ತಕ್ಷಣ. ಆದರೆ ಸ್ವಲ್ಪ ಜನಗಳಿಗೆ ದೇವರ ಪ್ಲ್ಯಾನ್ ಅವ್ರ ಮೇಲೆ ಇಟ್ಟಾಗ, ಅದಕ್ಕೆ ವಿರೋಧವಾಗಿ ನಡೆದಾಗ ಅವರು ಅಲ್ಪ ಆಯುಸ್ಸಿನಲ್ಲೇ ಹೋಗ್ಬೇಕಾಗತ್ತೆ. ಒಂದೆರಡು ಉದಾಹರಣೆ ನೋಡೋಣ. ಹಳೆ ಒಡಂಬಡಿಕೆಯಲ್ಲಿ ಸೌಲನನ್ನು ನೋಡಿದಾಗ ಅವನೊಂದು ರಾಜ, ದೇವರಿಗೆ ಅವಿಧೇಯರಾಗಿ ಮಾತು ಕೇಳದೆ ಅವನ ಪಾಡಿಗೆ ಅವನು ತಪ್ಪಾಗಿ ದೇವ್ರ ಮಾತಿಗೆ ವಿಧೇಯರಾಗದಾಗೆ ಇದ್ದಾಗ ಅವನು ಆತ್ಮಹತ್ಯೆ ಮಾಡಿಕೊಂಡು ಅವನ ಚಾಕುವಿಂದ ಅವನು ಸಾಯಬೇಕಾಯಿತು ಯುದ್ಧದಲ್ಲಿ. ಯಾಕೆ ಆಯುಸ್ಸು ದಾವಿದಂತರ ಆಯುಷಾಗಿ ಒಳ್ಳೆ ರೀತಿಯಲ್ಲಿ ಮರಣ ಹೊಂದಿರಬಾರ್ದು? ಅವನ ಮಗನೂ ಯುದ್ಧದಲ್ಲಿ ಸತ್ತೋದ. ಹೊಸ ಒಡಂಬಡಿಕೆಯಲ್ಲಿ ದೇವ್ರ ಜೊತೆಯಲ್ಲಿದ್ದ ಇಸ್ಕರಿಯೋತ ಯೆಹೂದ ಕೂಡ ನೇಣ ಕಂಡು ಸತ್ತ. ಏನಕ್ಕೆ ಇದು ನಡೀತತೆ? ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಅವ್ರ ಮೇಲೆ ಒಂದು ಪ್ಲ್ಯಾನ್ ಇಟ್ಟಿರ್ತಾರೆ ದೇವರು. ಬಟ್ ಅವರು ಅದಕ್ಕೆ ವಿರೋಧವಾಗಿ ನಡ್ಕೊಂಡಾಗ ಮಾತ್ರನೇ ಆ ಆಯುಸ್ಸು ಬಂದ್ಬಿಟ್ಟು ಅವರು ಕೊಟ್ಟಿದ್ದು ಅವರ ಸುಮ್ಮನೆ ಅವರ ಮಾನಸಿಕವಾಗಿ ಲೋಕಕ್ಕಾಗಿ ಅನುಭವಿಸ್ತಿರೋದ್ರಿಂದ ಅವ್ರು ದೇವ್ರ ಕಡೆಗೆ ಬರ್ತಾರ. ಅವ್ರ ಮೇಲಿಟ್ಟಿರುವ ಆಯುಸ್ಸು ಅಷ್ಟು ಕೆಲಸ ಮಾಡಿ ಮುಗಿಸೋದಕ್ಕೆ ಅವ್ರನ್ನ ಇಟ್ಟಿರುವ ಪ್ಲ್ಯಾನಿಗೆ ಅವರು ಒಪ್ಪಿಸಿ ಕೊಡದೇ ಇರೋದ್ರಿಂದ, ಎಷ್ಟೇ ದೇವರು ಬಲವಂತ ಮಾಡಿ ಅವ್ರನ್ನ ಕರೆದ್ರೂ ಕೂಡ ಅವ್ರು ಬರದೇ ಇರೋದ್ರಿಂದ ಆಪತ್ತಿನಿಂದ ಹೋಗ್ತಾರೆ. ಕಾರಣ ಏನಂತ ಹೇಳಿದ್ರೆ, ಅವರ ದೇವರ ಒಂದು ಆಯುಸ್ಸು ಕೊಟ್ಟು ಅವ್ರು ಮಾಡಬೇಕಾಗಿರೋ ಕೆಲಸಕ್ಕೆ ತನ್ನನ್ನು ಒಪ್ಪಿಸಿಕೊಡೋದಿಲ್ಲ. ಅದರಿಂದ ಇವಾಗ ಉದಾಹರಣೆಗೆ ನೋಡ್ಬೇಕಂದ್ರೆ ನೋವನ್ನು ಕೂಡ ನಾವು ತಗೋಬೋದು. ಅವ್ರ ಲೋಕನೆಲ್ಲ ಅಳಿಸ್ಬಿಡ್ಬೇಕಂದ್ರೆ ಎಲ್ಲರೂ ಅಳಿದೋಗ್ತಿದ್ವಿ ಭೂಲೋಕವೇ. ಆದರೆ ಅವರು ದೇವನ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದರು. ಅದರಿಂದ ಇವ್ರ ಮೂಲಕ ಸಂತತಿ ಬೆಳೀಲಿ ಅಂಥೇಳಿ ಅವ್ರನ್ನ ಮಾತ್ರ, ಅವ್ರ ಹೆಂಡತಿ, ಅವರ ಸೊಸೆಂದರು, ಅವ್ರ ಮಕ್ಕಳನ್ನ ಮಾತ್ರ ಕಾಪಾಡ್ತಾರೆ. ಯಾಕೆ ಅವ್ರನ್ನು ಕೂಡ ಅಳಿಸಿಲ್ಲ ಅಂತ ಹೇಳಿದ್ರೆ, ಅವರ ಮೂಲಕ ಒಂದು ಪ್ಲ್ಯಾನ್ ಇದೆ, ಅವ್ರ ಮೂಲಕ ಸಂತತಿ ಬರಬೇಕಾಗಿದೆ. ಆ ಪ್ಲ್ಯಾನಿಗೆ ಅವರು, ನಾವು ನೋಡ್ತೀವಿ, ಮೆತುಶಲತ ಅಧಿಕವಾದ ವರ್ಷ ಬದುಕಿರೋದು. ಅವ್ರ ಮಕ್ಕಳು ಯಾರು ಅವ್ರ ಒಳಗಡೆ ಹೋಗಿಲ್ಲ. ಇಡೀ ಬೈಬಲಲ್ಲಿ ಅಧಿಕವಾದ ಆಯುಷು ಇದ್ದು ಬದುಕಿದವರಂತ ನಾವು ತೆಗೆದು ಧ್ಯಾನ ಮಾಡೋದಕ್ಕೆ ನಾವು ನೋಡಿದ್ರೆ ಅದರಲ್ಲಿ ಮೆತುಶಲತ ಬರೋದು. ಅವಂತ ಅಧಿಕ ವರ್ಷ ಈ ಲೋಕದಲ್ಲಿ ಬದುಕಿದ್ದಾರೆ ಅಂತೇಳಿ ನಮಗೆ ಈ ಪರಿಶುದ್ಧ ಗ್ರಂಥ ಹೇಳುತ್ತೆ. ಸರಿ, ಅವರ ಮಕ್ಕಳು ಎಲ್ಲೋದ್ರು? ಅಷ್ಟು ವರ್ಷ ಬದುಕಿದ್ರಲ್ಲ, ಅವ್ರೇನಾದರೂ ಈ ಲೋಕದಲ್ಲಿ ಇದ್ರ ಅಂತ ನೋಡಿದಾಗ ಇಲ್ಲ. 969 ವರ್ಷ ಬದುಕಿರೋದು. ಬರೀ 31 ವರ್ಷ ಸೇರಿದ್ರೆ ಅವರು 1000 ವರ್ಷ ಬದುಕಿರೋರು. ಇಷ್ಟು ವರ್ಷ ಬದುಕಿದವರು ಮೆತುಶಲ ನೋವನ ಅವರ ಮಕ್ಕಳಿರ್ತಾರಲ್ಲ, ಅವರೆಲ್ಲ ಎಲ್ಲಿ ಬರಲಿಲ್ಲ. ಅಂದರೆ ಅಷ್ಟು ವರ್ಷ ಆಯುಸ್ ಕೊಟ್ಟು ಬದುಕಿದ್ರು ಕೂಡ ಅವರು ಅಳಿದು ಹೋದರು. ಅಂದರೆ ಪ್ಲ್ಯಾನ್ ನೋವನ ಕಾರ್ಯದಲ್ಲಿ ಪ್ಲ್ಯಾನ್ ಇರೋದ್ರಿಂದ ಅವನಿಗೆ ಆಯುಸ್ ಕೊಟ್ಟು ಅವರು ಅವರ ಚಿತ್ತವನ್ನು ಮಾಡ್ಕೊಂಡ್ರು. ಅದೇ ರೀತಿ ದೇವರ ಪ್ಲ್ಯಾನ್ ನಮ್ಮ ಮೇಲಿಟ್ಟಾಗ ನಾವು ಅದಕ್ಕೆ ಪೂರ್ತಿಯಾಗಿ ಪ್ರಾಣ ಆತ್ಮವನ್ನು ಶರಣರು ಮಾಡಿ ಒಪ್ಪಿಸಿಕೊಟ್ಟಾಗ ಮರಣ ಅಂತೂ ಬರೋದೇ ಇಲ್ಲ. ಆದರೆ ನಮಗೆ ಮುಳ್ಳು ದಾರಿಯಲ್ಲಿ ಬೆಟ್ಟಗಳಲ್ಲಿ ನಡೆಸ್ತಾರೆ. ಆದರೆ ಎಷ್ಟೋ ಶೋಧನೆಗಳು ಕಷ್ಟಗಳು ಬರ್ತವೆ. ಅದರ ಮಧ್ಯದಲ್ಲಿ ದೇವರು ನಮ್ಮ ಜೊತೆಗಿದ್ದು ಎಲ್ಲದರಿಂದ ಬಿಡುಗಡೆ ಮಾಡ್ತಾರೆ. ಆದರೆ ಅವರ ಒಂದು ಆಯುಸ್ಸು ಅನ್ನೋದು ಯಾವಾಗ ಇಟ್ಟಿದ್ದಾರೋ ಆಗ ಮಾತ್ರನೇ ನಮ್ಮ ಪ್ರಾಣವನ್ನು ನಮ್ಮ ಶರೀರದಿಂದ ಬಿಟ್ಟು ಹೋಗುತ್ತೆ. ಒಂದು ಉದಾಹರಣೆಗೆ ಸೈತಾನನು ದೇವರು ಕಂಟ್ರೋಲ್ ಇಲ್ದಂಗೆ ಬಿಟ್ಟುಬಿಟ್ಟಿದ್ರೆ ಎಲ್ಲರನ್ನೂ ಕೊಂದಾಕ್ಬಿಡ್ತಿದ್ದ, ಎಲ್ಲರನ್ನೂ ಒಂದೇ ಸಮಯ ಹೋಗಲಿ ಅಂತೇಳಿ ಮಾಡಿಬಿಡ್ತಿದ್ದ. ಬಟ್ ಅವನಿಗೆ ಒಂದೇ ಸಮನೆ ಮಾಡೋದಕ್ಕೆ ಅವನ ಕಾರ್ಯದಲ್ಲಿ ಕಂಟ್ರೋಲ್ ಕೊಟ್ಟಿಲ್ಲ. ದೇವ್ರ ಮಕ್ಕಳಂತ ಹೇಳ್ತಿರ್ತೀವಿ, ಚಿಕ್ಕ ಚಿಕ್ಕ ಮಿಸ್ಟೇಕ್ ಮಾಡ್ತೀವಿ. ಅವಾಗ ಅವ್ನ ಕಂಟ್ರೋಲ್ ಇದ್ದಿದ್ರೆ ಅವ್ನು ಸುಮ್ಮನೆ ಬಿಡ್ತಾನ? ಎಲ್ಲರನ್ನೂ ಕೊಂದು ತಗೊಂಡೋಗ್ತಾನೆ. ಮತ್ತು ಇದುವರೆಗೂ ಆಯುಸ್ ಕೊಟ್ಟು ನಡೆಸ್ತಾ ಎಷ್ಟೋ ಜನ ಸಾಕ್ಷಿ ಹೇಳ್ತಾರೆ, ಈ ಆಪತ್ತಿಂದ ಇತ್ತು ದೇವರು ಕಾಪಾಡಿದ್ರಂತ. ಒಂದು ಸಲ ಒಂದು ಕಾರು ಹೋಗ್ತಾ ಇದೆ, ನೋಡಿದ್ರೆ ಒಂದು ಡವ್, ಒಂದು ಪಾರಿವಾಳ ಹಂಗೆ ಹಾರ್ಕೊಂಬರ್ತಾ ಇದೆ ಕಾರ್ ಮುಂದೆ ಗ್ಲಾಸಲ್ಲಿ. ಅವ್ರು ಸಡನ್ನಾಗಿ ಬ್ರೇಕ್ ಹೊಡಿತಾರೆ. ಯಾಕಂದರೆ ಅದು ಅಡ್ಡ ಬಂದ್ಬಿಡುತ್ತೆ ಗ್ಲಾಸಿಗೆ. ಇನ್ನೂ ಸ್ವಲ್ಪ ಫಾಸ್ಟ್ ಹೋದರೆ ಅದು ಗ್ಲಾಸಿಗೆ ಹೊಡ್ತಾ ಬೀಳುತ್ತೆ ಅಂತೇಳಿ ಫುಲ್ ಡೆಡ್ ಸ್ಲೋ ಮಾಡಿ ಫಾಸ್ಟಾಗಿ ಹೋಗ್ತಾರೆ. ಸ್ಲೋ ಮಾಡಿ ನಿಂದಿರಿಸಿದ್ರೆ ದೊಡ್ಡ ಹಳ್ಳ ಇದೆ. ಅದು ಕ್ಯಾಮ್ರಾ ಇಟ್ಟಿರೋದ್ರಿಂದ ಇದರಿಂದ ಕಾಪಾಡಲ್ಪಟ್ಟರು ಅಂತಾರೆ. ದೇವದೂತನ ಇಟ್ಟು ಕಾಪಾಡ್ತಾರೆ. ಅವ್ರ ಮೂಲಕ ಏನೋ ಒಂದು ಪ್ಲ್ಯಾನ್ ಇಟ್ಟಿದ್ದಾರೆ. ಅದು ಯೂಟ್ಯೂಬ್ ಚಾನಲಲ್ಲಿ, ಕ್ರಿಶ್ಚಿಯನ್ ಚಾನಲಲ್ಲಿ ಅದು ಬಹಳವಾಗಿ ಹರಡ್ತಾ ಇದೆ. ಈ ರೀತಿಯಾಗಿ ದೇವರ ಪ್ಲ್ಯಾನಲ್ಲಿದ್ದರೆ ಆಯುಸ್ ಕೊಟ್ಟು ಆ ಪ್ಲ್ಯಾನನ್ನು ನೆರವೇರಿಸ್ಕೊತಾರೆ. ಆ ಪ್ಲ್ಯಾನಲ್ಲಿ ಅವ್ರು ಇಲ್ಲದೇ ಇದ್ದಾಗ ಅವರಿಗೆ ಆಯುಸ್ಸು ಕೊಟ್ಟಿದ್ದರೂ ಕೂಡ ಅದಕ್ಕೆ ವಿರೋಧವಾಗಿ ಪಾಪ ಮಾಡಿಕೊಂಡು ದೇವರ ಪ್ಲ್ಯಾನಿಗೆ ಒಳಗಡೆ ಬರದೇ ಇದ್ದಾಗ, ಅವರು ಕೈ ಬಿಡಲ್ಪಟ್ಟಾಗ, ಅವರಿಗೆ ಅವರ ಪಾಪಗಳು ಪೂರ್ಣವಾದಾಗ ಅವರು ಮರಣ ಹೊಂದ್ತಾರೆ. ಪ್ರಾರ್ಥನೆ. ಸ್ತುತಿಮಧ್ಯದಲ್ಲಿ ನಿವಾಸ ಮಾಡುವ ಪರಲೋಕ ತಂದೆಯೇ, ಸಾರಳಿಗೆ 127 ವಯಸ್ಸು ಕೊಟ್ಟಿದ್ದಕ್ಕೆ ಕಾರಣ 75ರಲ್ಲೇ ತಂದೆ ಆಬ್ರಾಮನಿಗೆ ಯೇಸುವೆ ಮಗು ಕೊಡ್ತೀನಿ ಅಂತ ಹೇಳಿದ್ರಿ. ಆದರೆ ನೀವು ಕೊಟ್ಟಿದ್ದು 100 ವಯಸ್ಸಲ್ಲಿ, ಸಾರಾಳಿಗೆ 90. ಆದರೆ ಆ ಟೈಮಲ್ಲಿ ಮಗು ಕೊಟ್ಟಿರೋದ್ರಿಂದ ಅವರಿಗೆ ಆಯುಸ್ ಕೊಟ್ಟು 37 ವರ್ಷ ಈಸಾಕನು ದೊಡ್ಡವನಾಗಿ ಬೆಳೆಸೋದಿಕ್ಕೆ ತಾಯಿ ಪ್ರೀತಿ ಇರೋದಕ್ಕೋಸ್ಕರ ಅವನನ್ನು ಅಷ್ಟರ ಮಟ್ಟಿಗೆ ಅವರಿಗೆ ಆಯುಸ್ ಕೊಟ್ಟು ನಡೆಸಿದ್ರಿ. ಯಾಕಂದರೆ ಬಹಳ ವಾಗ್ದಾನ ಮಾಡಿ ಕೂಡ ಲೇಟಾಗಿ ಮಗು ಕೊಟ್ಟಿರೋದ್ರಿಂದ ಅವ್ರನ್ನ ಸಾಕಬೇಕಂತೇಳಿ ಆಯುಷ್ ಕೊಡುವಂಥವರು ನೀವು, ಆರೋಗ್ಯ ಕೊಡುವಂಥವರು ನೀವು, ಪರಲೋಕ ರಾಜ್ಯ ಕೊಡುವಂಥವರು ನೀವು. ನಿಮ್ಮ ಕೃಪೆನೇ ನಾವು ನಿಂತಿರೋದು. ನೀವು ಕೃಪೆ ಇಲ್ಲದೆ ಏನಿಲ್ಲ. ನಾವು ನಿಂತಿರೋದು, ನಿರ್ಮಲವಾಗದಿರೋದು ನಿನ್ನ ಕೃಪೆ. ಇದುವರೆಗೂ ಆಯುಸ್ಕೊಟ್ಟು ಎಷ್ಟೇ ವ್ಯಾಧಿಗಳು, ಎಷ್ಟೇ ಉಪದ್ರಗಳು, ಎಷ್ಟೋ ಕೊರೋನಾಗಳು ಎಷ್ಟೇ ಬಂದರೂ ಕೂಡ, ಇನ್ನೇನು ಮರಣ ಅಂಚಿನಲ್ಲಿದ್ದರೂ ಕೂಡ ನಿನ್ನ ಕೃಪೆ ನಮ್ಮನ್ನು ನಡೆಸ್ತಾ ಇರೋದಕ್ಕಾಗಿ ಸ್ತೋತ್ರ. ನೀನು ಕೊಟ್ಟಿರೋ ಆಯುಸ್ಸು ಒಳಗಡೆ ಏನು ಮಾಡಬೇಕು ಅದನ್ನು ಮಾಡಿ ಮುಗಿಸಿ ಅಪ್ಪ, ನೀನು ಕೊಟ್ಟಿರುವ ಆಯುಸ್ಸನ್ನು ಸಮಯವನ್ನು ವ್ಯರ್ಥ ಮಾಡಿಕೊಳ್ಳದ ಹಾಗೆ ಅದನ್ನು ಉಪಯೋಗಿಸಿಕೊಂಡು ನಿತ್ಯ ರಾಜ್ಯಕ್ಕೆ ಬರೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡದಿದ್ದೆ ತಂದೆ, ಆಮೇನ್.